ಮುಂದಿನ ದಿನಗಳಲ್ಲಿ ಒಂದ್ ವೇಳೆ ನಿಮ್ಗೆ ಆಫರ್ ಅಂತ ಬಂತ ಅಂದ್ರೆ Congress ಗೋ, BJP ಗೋ, ಜೆ ಡಿ ಎಸ್ಗೋ ಯಾವ ಕಡೆ ಹೋಗಬಹುದು?
ನಾನು ಎಲೆಕ್ಷನ್ ಮುಂಚೆನೂ ಹೇಳ್ತೀನಿ, ಎಲೆಕ್ಷನ್ ಆದ್ಮೇಲೆ ಹೇಳ್ತಿದ್ದೀನಿ, ಫಸ್ಟ್ ರೈತ ಸಂಘಟನೆ, ಆಮೇಲೆ ನಾನು ಶಾಸಕ.
One nation one election complete ಆಗಿ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸೋದಕ್ಕೇನೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಆರೋಪ.
ಇನ್ನೊಂದಷ್ಟು ಸಂಘಟನೆಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಎಲ್ಲರನ್ನು ಒಂದೇ ಅಂಬ್ರೆಲಾ ಅಡಿಯಲ್ಲಿ ತಗೊಂಡು ಬಂದು ಒಂದು ಗುರಿ ಇದೆ, ಅದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ.
ನಿಮಗೆ ರಾಜಕೀಯದಲ್ಲೇ ಗುರುತಿಸ್ಕೊಳ್ಬೇಕು ಶಾಸಕನಾಗಿ ಅಥವಾ ಮುಂದಿನ ದಿನಗಳಲ್ಲಿ ಮಂತ್ರಿಯಾಗೋ ಏನೋ?
ನನಗೂ ಯಾವುದೇ ತರದ ಆಸೆನೂ ಇಲ್ಲ ಸೇರ್ಕೊಳ್ಳೋಕೆ. ಅದನ್ನ ಯಾರು ಅಪ್ರೋಚು ಮಾಡಿಲ್ಲ, ಯಾರು ಅಪ್ರೋಚ್ ಮಾಡಲ್ಲ. It's very clear.
One nation one election ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕಂದ್ರೆ ನೀವು ಕೂಡ ಬೇರೆ ಬೇರೆ ನಾಯಕರು ಹೇಳುವಂತ ಪ್ರತಿಕ್ರಿಯೆ ನೋಡಿರ್ತೀರಾ, ಕಂಪ್ಲೀಟ್ ಆಗಿ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸೋದಕ್ಕೇನೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಆರೋಪ ಈ ಯೋಜನೆ ಬಗ್ಗೆ, ಸ್ಕೀಮ್ ಬಗ್ಗೆ.
See ಸಿ ಅದು ಒಂದ್ ಕಡೆ ಇರ್ಬೋದು, ಆದ್ರೆ ನಾನು ಮುಂಚೆನೂ ಹೇಳ್ದೆ, ಲಾಸ್ಟ್ ವೀಕ್ ಯಾವ್ದೋ ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಾನು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಸಪೋರ್ಟ್ ಮಾಡ್ತೀನಿ.
ಹಾ, ಓಕೆ.
ಯಾಕೆ ಅಂತ ಹೇಳಿದ್ರೆ, ಅದು ಎಲೆಕ್ಷನ್ ಮುಗಿದ ತಕ್ಷಣ ನಾವು ನಾವು ಕೆಲಸ ಮಾಡ್ಕೋಬೋದು.
ಹ್ಮ್
ಇಲ್ಲ ಅಂದ್ರೆ ಪ್ರತಿ ಇಷ್ಟು ದಿನಕ್ಕೆ ಇಷ್ಟು ದಿನಕ್ಕೆ ಒಂದೊಂದು ಎಲೆಕ್ಷನ್, ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ ಇಂದ ಹಿಡ್ದು ಎಂ ಪಿ ಎಲೆಕ್ಷನ್ ಇರ್ಬೋದು, ಎಂ ಪಿ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಇವೆಲ್ಲ ಎಲೆಕ್ಷನ್ಗಳು ನಡೀತಾನೆ ಇರುತ್ತೆ.
ಹ್ಮ್
ಸೊ ನಾವು ಅದರಲ್ಲಿ ಫೋಕಸ್ ಮಾಡೋಕೆ, ಪ್ಲಸ್ ಅಧಿಕಾರಿಗಳಿಗೂ ಅಷ್ಟೇನೆ, ಅಧಿಕಾರಿಗಳಿಗೂ ಈ ಸ್ಕೂಲ್ ಟೀಚರ್ಸ್ ಇಂದ ಹಿಡ್ದು ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆಲ್ಲರಿಗೂ ಕೆಲಸ ಇರುತ್ತೆ.
ಹ್ಮ್ ಹೌದು, ಎಲೆಕ್ಷನ್ ಡ್ಯೂಟಿ ಇರುತ್ತೆ.
ಇದೇನಾಗತ್ತೆ, ಎಲೆಕ್ಷನ್ ಆಗತ್ತೆ, ಅದಾದ ನಂತರ ಜನರ ಕೆಲಸ ನಿಂತೋಗುತ್ತೆ.
ಹ್ಮ್ ಹ್ಮ್
ಸೊ ಇವೆಲ್ಲ ನಾವು ಸೈಡ್ ಎಫೆಕ್ಟ್ಸ್ಗಳನ್ನ ನೋಡಿದ್ರೆ ನಮ್ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಪ್ರಾದೇಶಿಕ ಪಕ್ಷಗಳು ಮುಗಿಸೋದು ಅದು ನಾನು ಅದನ್ನ ಜಾಸ್ತಿ ಡ್ವೆಲ್ ಮಾಡಲ್ಲ.
ಹ್ಮ್
ಯಾಕೆಂದ್ರೆ ಇದು ಜನರಿಗೆ ಏನು ಉಪಯೋಗ ಆಗತ್ತೆ ಅದನ್ನ ನೋಡ್ಬೇಕಾಗತ್ತೆ. ಅದನ್ನ ಅದ್ರ ಪ್ರಕಾರ ಹೇಳ್ಬೇಕಂದ್ರೆ ನಾನು ಸಪೋರ್ಟಿವ್.
ಸಪೋರ್ಟ್ ಮಾಡ್ತೀರಾ. ಇನ್ನು ಮೋದಿ ಅವರ ಆಡಳಿತಕ್ಕೆ ಏನ್ ಹೇಳ್ತೀರಾ ಸರ್? ಅವರು ಕೃಷಿ ವಲಯಕ್ಕೆ ಕೊಟ್ಟಂತ ಕೆಲವು ಕೊಡುಗೆಗಳು, ಯೋಜನೆಗಳಿರಬಹುದು, ಅದೆಲ್ಲವೂ ನಿಮ್ಮ ಭಾಗಕ್ಕೆ ರೀಚ್ ಆಗಿದ್ಯಾ?
ಈಗ ಹಲವ ಅದೇ ಸಿ ಅದೇ ಮೇಜರ್ ಇಶ್ಯೂಸ್ ಈಗ ನಿಮ್ಗೆ ಸೊ ಆಡಳಿತ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಸುಮಾರು ಪ್ರೋಗ್ರೆಸಿವ್ ಕೆಲಸಗಳನ್ನ ಮಾಡ್ತಿದ್ದಾರೆ, ಸ್ಕೀಮ್ಗಳನ್ನ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಮೇಜರ್ ಇಶ್ಯೂ ಇರೋಂಥದ್ದು ಗ್ರೌಂಡ್ ಲೆವೆಲಲ್ಲಿ
ಹ್ಮ್
ಸ್ಕೀಮ್, ಹೈಯರ್ ಲೆವೆಲಲ್ಲಿ ಸ್ಕೀಮ್ಗಳು ಮಾಡೋದು, ಆದರೆ ಎಷ್ಟು ಜನಕ್ಕೆ ರೀಚ್ ಆಯಿತು, ಹೆಂಗ್ ರೀಚ್ ಆಯ್ತು ಅನ್ನೋದು is a problem even at the state, even at the central, ಇದರಲ್ಲಿ ಕೇಂದ್ರದಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಸೊ ಆ ಗ್ರೌಂಡ್ ಲೆವೆಲಲ್ಲಿ ಹೆಂಗೆ ಅದನ್ನ ಮ್ಯಾಪ್ ಮಾಡಿ ಪ್ರತಿಯೊಬ್ಬರಿಗೂ ನಾವು ತಲುಪಿಸ್ತೀವಿ, ಅದು that's also very important.
ಹ್ಮ್ ಹ್ಮ್ Okay okay
ಸೊ ಅದೊಂದನ್ನ ಫೋಕಸ್ ಮಾಡ್ಬೇಕಾಗತ್ತೆ. ಯಾರೇ ಸರ್ಕಾರ ಇರಲಿ, ಇವ್ರಾರು ಇರಲಿ ಅವ್ರಾರು ಇರಲಿ, ಅದನ್ನ ನಾವು ಮ್ಯಾಪ್ ಮಾಡ್ಬೇಕಾಯ್ತದೆ ಅಟ್ ಅ ಪರ್ಸನಲ್ ಲೆವೆಲ್.
ಹಾ. ಹ್ಮ್ ಹ್ಮ್
ಒಬ್ಬೊಬ್ರಿಗೂ ಈ ನೀವು ಈ ಈ ತರ ಕ್ಯಾರೆಕ್ಟರಿಸ್ಟಿಕ್ಸ್ ಇರೋ ಇರೋಂಥ ಫ್ಯಾಮಿಲಿ, ಇವ್ರನ್ನ ಮೇಲೆತ್ತಬೇಕಾದ್ರೆ ಈ ಈ ಸ್ಕೀಮ್ಗಳು ಇವ್ರಿಗೆ ಬೇಕು, ಈ ಸ್ಕೀಮ್ ಇದ್ರೆ ನಾವು ಎಕನಾಮಿಕಲಿ ಅವ್ರ ಮೇಲೆತ್ತಬಹುದು.
ಹ್ಮ್ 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 ಹ್ಮ್
ಸೊ ಯಾವ ತರ ಮ್ಯಾಪ್ ಮಾಡ್ತೀವಿ, ಸೊ ಆ ಲೆವೆಲ್ ಡೀಟೇಲ್ ಮ್ಯಾಪ್ ಮ್ಯಾಪಿಂಗ್ ಮಾಡ್ಬೇಕಂದ್ರೆ ಇದು ಕಷ್ಟ, ಸುಲಭ ಅಂತಲ್ಲ, ಬಟ್ ಅಟ್ಲೀಸ್ಟ್ ಅಲ್ಲಿಂದ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ.
ಓಕೆ. ಹ್ಮ್
ನಮ್ಗೆ ಈಗ ಇದರಲ್ಲಿ ಗ್ಯಾಪ್ ಅನಾಲಿಸಿಸ್ ಅಂತ ಮಾಡ್ತಾರೆ ನಮ್ಗೆ, ಅದಕ್ಕೆ ಆವಾಗ ಹೊಸ ಪಾಲಿಸಿಗಳು ಯಾವ ತರ ಮಾಡ್ಬೇಕಂತ ಗೊತ್ತಾಗುತ್ತೆ.
ಹ್ಮ್ ಅಲ್ಲ, ಹೌದು, ನಾನಾಗ್ಲೇ ಹೇಳ್ದಾಗೆ ಒಂದು ಕೊಡುಗೆಗಳು ಕೃಷಿ ಯೋಜನೆಗಳ ಬಗ್ಗೆ ಒಂದು ವಿಚಾರ, ಮೋದಿ ಆಡಳಿತದ ಬಗ್ಗೆ ಏನಂತ ಅನ್ಸುತ್ತೆ?
ಸೊ ಅದೇ ಆಡಳಿತದ ಬಗ್ಗೆ ನಾವು ಈಗ ನೋಡ್ತಿರಂಗೆ ಸುಮಾರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆ ಅವ್ರದೇ ಆದಂತ ರೀತಿಯಲ್ಲಿ ಬೋಲ್ಡ್ ಡಿಸಿಷನ್ಸ್ನ ತಗೊಳ್ತಿದ್ದಾರೆ.
ಹ್ಮ್
ಅದು ಚೆನ್ನಾಗಿ ನಡೀತಾ ಇದೆ.
ಓಕೆ. ಇನ್ನು ಸರ್, ಈಗ ಒಂದ್ ಕಡೆ ಹ್ಮ್, ಬಹಳಷ್ಟು ಮಂದಿ ನೋಡಿದೀವಿ ನಾವು, ಪಕ್ಷೇತರರಾಗಿ ಶಾಸಕರಾಗ್ತಾರೆ, ನಂತರ ರಾಷ್ಟ್ರೀಯ ಪಕ್ಷಗಳ ಕಡೆಗೆ ಹೋಗಿದ್ದು ಇದೆ.
ಹ್ಮ್
ನಿಮ್ಮ ಪಕ್ಷಕ್ಕೆ ಒಂದ್ ರೀತಿಯಾಗಿ ಪಕ್ಷಾತೀತವಾಗಿ ನೀವು ಎಲೆಕ್ಷನ್ ನಿಂತಾಗ Congress ನಿಂದನೂ ಒಂದ್ ಕಡೆ ಸಪೋರ್ಟು, BJP ಇಂದನೂ ಸಪೋರ್ಟ್ ಇದ್ದಿದ್ದು ಇದೆ. ಮುಂದಿನ ದಿನಗಳಲ್ಲಿ ಒಂದ್ ವೇಳೆ ನಿಮ್ಗೆ ಆಫರ್ ಅಂತ ಬಂತ ಅಂದ್ರೆ Congress ಗೋ BJP ಗೋ ಜೆ ಡಿ ಎಸ್ಗೋ ಯಾವ ಕಡೆ ಹೋಗಬಹುದು?
ಹ್ಮ್
ನಿಮ್ಮ ಅದ್ರ ಬಗ್ಗೆ ಏನಾದ್ರು ಯೋಚನೆ ಇದೆಯಾ ಅಥವಾ ಆಫರ್ ಬಂದಿದ್ಯಾ ಆ ಕಡೆಯಿಂದ ಏನಾದ್ರು?
ಇಲ್ಲ, ಏ ಅಂದ್ರೆ ಸಿ ನಮ್ಮ ತಂದೆಯವ್ರಿಗೂ ನಮ್ಮ ತಂದೆಯವರು ಇದೇ ತರಾನೇ ಇದ್ದಿದ್ದಂಥದ್ದು ಇದ್ದಿದ್ದಂಥದ್ದು ಅವರು ಯಾವಾಗ್ಲೂ ಯಾವ ಪಕ್ಷಕ್ಕೂ ಸೇರಿದಾರ ಸೇರ್ಕೊಳ್ಳಿಲ್ಲ.
ಹ್ಮ್ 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 ಹ್ಮ್
ಈ ನನ್ಗೂ ಯಾವುದೇ ತರದ ಆಸೆನೂ ಇಲ್ಲ ಸೇರ್ಕೊಳ್ಳೋಕೆ.
ಹ್ಮ್ ಹ್ಮ್
ಯಾವ ಇದು I think ಎಲ್ಲಾ ಪಕ್ಷಗಳಿಗೂ ಚೆನ್ನಾಗಿ ಗೊತ್ತಿರೋಂಥದ್ದು.
ಹ್ಮ್
ಯಾಕಂದ್ರೆ ನಮ್ಮ ತಂದೆಯವ್ರು ತಗೊಂಡಿದ್ದಂಥ ಸ್ಟ್ಯಾಂಡನ್ನ ನಾನು ತಗೊಂಡಿದ್ದೀನಿ ಅಂತಾನೂ ಗೊತ್ತಿರೋಂಥದ್ದು.
ಹ್ಮ್
ಅದನ್ನ ಯಾರು ಅಪ್ರೋಚು ಮಾಡಿಲ್ಲ, ಯಾರು ಅಪ್ರೋಚ್ ಮಾಡಲ್ಲ.
ಓಕೆ, ಇನ್ ಕೇಸ್ ಬಂದ್ರೂ ನೀವು ಇಲ್ಲೇ ಓಕೆ ಇಲ್ಲೇ ಇದೇ ಪಕ್ಷದಲ್ಲಿ ಇದನ್ನೇ ಮುಂದುವರಿಸ್ಕೊಂಡು ಹೋಗ್ತೀರಾ.
It's very ಕ್ಲಿಯರ್, correct.
Okay, ಇನ್ನೊಂದು ವಿಷಯ, ಇವಾಗ ನಿಮ್ಮ ರೈತರ ಅಂದ್ರೆ ನಿಮ್ಮ ಭಾಗದ ಕೆಲವು ಜನರಿಗೆ ಒಂದಷ್ಟು ಆಕ್ಷೇಪಗಳಿವೆ, ನಿಮ್ಮ ಮೇಲೆ ಒಂದಷ್ಟು ಆರೋಪ. ಯಾಕಂದ್ರೆ ಅಮೆರಿಕದಲ್ಲೇ ಹೆಚ್ಚಾಗಿರ್ತಾರೆ, ಕ್ಷೇತ್ರದಲ್ಲಿ ಜಾಸ್ತಿ ದಿನ ಇರೋದಿಲ್ಲ ಅನ್ನುವಂತ ಆರೋಪ. ಇದಕ್ಕೇನ್ ಸಮರ್ಥನೆ ಕೊಡ್ಕೊಳ್ತೀರಾ?
ಸೊ ಅದೇ ಹೆಚ್ಚಾಗಿಲ್ಲ, ಅಲ್ಲೇನು ಹೆಚ್ಚಾಗಿರಿಕಿಲ್ಲ, ಇಲ್ಲೇ ಹೆಚ್ಚಾಗಿರೋದು.
ಹಾ, ಓಕೆ
ಹೋಗ್ತಾ ಇರ್ತೀನಿ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅದನ್ನ ಹೇಳಿದ್ರೆ ಸುಳ್ಳಾಗತ್ತೆ.
ಓಕೆ. ಹ್ಮ್ ಹ್ಮ್
ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನನ್ನ ಹೆಂಡತಿ ಮಕ್ಕಳು ಅಲ್ಲಿರೋದ್ರಿಂದ ನಾನು ಇಷ್ಟು ಒಂದಷ್ಟು ದಿನಗಳಿಗೆ ಹೋಗಿ ಬಂದು ನೋಡ್ಕೊಂಡು ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಅವ್ರನ್ನ ಇಲ್ಲಿ ಕರ್ಸ್ಕೊಳ್ಳೋ ಪ್ರಯತ್ನಗಳನ್ನು ಇನ್ನ ಮಾಡ್ತಾ ಇದ್ದೀವಿ.
ಓಕೆ.
ಬಟ್ ಅವ್ರು ಬಂದು ಇಲ್ಲಿ ಇರ್ತಾರೆ ಅಂತ ನನ್ಗೆ ಅನ್ಸಿದ್ ಅನ್ಸಿತ್ತು. ಅದಕ್ಕೆ ಎಲೆಕ್ಷನ್ ನಿಂತ್ಕೊಂಡು ಇದೆಲ್ಲ ಇಷ್ಟೆಲ್ಲ ಮಾಡಿರೋಂಥದ್ದು.
ಹ್ಮ್ ಹ್ಮ್
ಅದನ್ನ ಮುಂದ್ ಸರಿಪಡ್ಸಕ್ಕೆ ಏನೇನು ಕೆಲಸ ಮಾಡ್ಬೇಕು ಮಾಡ್ತಾ ಇದ್ದೀವಿ.
ಈಗ ರೈತ ಪರ ನಾಯಕ ಅಂತ ಗುರುತಿಸ್ಕೊಂಡಿದ್ದವರು ನಿಮ್ಮ ತಂದೆ. ಆಗಿನ ದಿನಗಳಿಂದಲೂ ಕೂಡ ರೈತ ಸಂಘ ಅಂತ ಬಂದಾಗ ಒಂದು ಒಗ್ಗಟ್ಟು ಕಾಣಿಸೋದಿಲ್ಲ, ಒಂದು ಹೋರಾಟ ಅಂತ ಬಂದ್ರೆ ಅಲ್ಲಿ ಅಲ್ಲಿ ಒಂದ್ ರೀತಿ ಹರಿದು ಹಂಚಿ ಹೋಗ್ಬಿಟ್ಟಿದಾವೆ ಅನ್ನುವಂತ ಮಾತು.
ಹ್ಮ್
ಯಾಕೆ ಒಗ್ಗಟ್ಟಿಲ್ಲ ರೈತ ಸಂಘಗಳ ನಡುವೆ ಅಂತ? ಏಕೆಂದ್ರೆ ಒಂದು ರೈತ ಸಂಘ ರೈತ ಸಂಘ ನಾಯಕ ಅಂತ ಸಿಗೋದೇ ಇಲ್ಲ.
ಸೊ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ಆ, ಅದು ಮುಂಚೆ ಹಂಗೆ ಇತ್ತು, ಒಬ್ಬ ಒಗ್ಗಟ್ಟಾಗಿ ಒಂದು ಯೂನಿಟ್ ಆಗಿತ್ತು.
ಹ್ಮ್ ಹ್ಮ್
ಅದು ಈಗಾಗಲೇ ಏನೋ ಮೂವತ್ತು ಮೂವತ್ತೈದು ಸಂಘಟನೆಗಳು, ಹಲವಾರು ಸಂಘಟನೆಗಳು, ಆ, ಬೇರೆ ಬೇರೆ ಜಿಲ್ಲೆ, ಸುಮಾರು ಸಂಘಟನೆಗಳು ಬರೀ ಜಿಲ್ಲೆ ಸಾಮಿ ಸೀಮಿತವಾಗಿ, ಕೆಲವು ಸಂಘಟನೆಗಳು ರಾಜ್ಯದ ದಾದ್ಯಂತ ಇರೋಂಥ ಸಂಘಟನೆಗಳು ಇನ್- ಇರ್- ಇ- ಇದ್ದಾವೆ.
ಹ್ಮ್ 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 ಹ್ಮ್
ಅವನ್ನೆಲ್ಲ ಒಂದು ಒಂದೇ ಸ್ಟೇಜಿಗೆ ತರಬೇಕು ಅಂತ ಕೆಲಸ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಮೊದಲನೇ ಹಂತದಲ್ಲಿ ಈಗ ಮೊನ್ನೆ ನಡೆದಂಥ ಒಂದು ಹೋರಾಟದಲ್ಲಿ ಇಪ್ಪತ್ತೊಂದು ವಿವಿಧ ಸಂಘಟನೆಗಳು ಒಟ್ಟಿಗೆ ಬಂದು ಈಗ ಹೋರಾಟ ಮಾಡಿದ್ದೀವಿ.
ಹ್ಮ್ ಓಕೆ
ಅವರೆಲ್ಲ ಏಕೀಕರಣಕ್ಕೆ ಬೆಂಬಲ ಕೊಟ್ಟು ಬಂದು ಕೆಲಸ ಮಾಡಿದ್ದಾರೆ.
ಹ್ಮ್ ಓಕೆ
ಇನ್ನೊಂದಷ್ಟು ಸಂಘಟನೆಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಮ್
ಎಲ್ಲರನ್ನು ಒಂದೇ ಅಂಬ್ರೆಲಾ ಅಡಿಯಲ್ಲಿ ತಗೊಂಡು ಬಂದು ಆ, ಹಿಂದಿನ ಎಂಬತ್ತರ ದಶಕದಲ್ಲಿ ಯಾವ ಥರ ಆ, ರೈತ ಸಂಘಟನೆ ಇತ್ತು ಆ ಥರ ಮಾಡ್ಬೇಕನ್ನೋ ಒಂದು ಗುರಿ ಇದೆ, ಅದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ, ಅಂದ್ರೆ ನಿಮಗೆ ರಾಜಕೀಯದಲ್ಲೇ ಗುರುತಿಸ್ಕೊಳ್ಬೇಕು ಶಾಸಕನಾಗಿ ಅಥವಾ ಮುಂದಿನ ದಿನಗಳಲ್ಲಿ ಮಂತ್ರಿಯಾಗೋ ಏನೋ ಆ ಥರದ ಆಸೆ ಇದೆಯಾ, ಅಥವಾ ಆ, ತಂದೆಯ ಕನಸುಗಳನ್ನ ಈಡೇರಿಸ್ಕೊಂಡು ರೈತರ ಪ್ರತಿನಿಧಿಯಾಗಿ ರೈತ ನಾಯಕನಾಗೆ ನಾನು ಗುರುತಿಸ್ಕೊಳ್ಬೇಕು ಅನ್ನೋ ಆಸೆ ಇದೆಯಾ?
ಲ್ಯಾಟರ್ ನೀವು ಸೆಕೆಂಡ್ ಪಾರ್ಟ್ ಕೇಳಿದ್ರಲ್ಲ, ಅದು that is ನಾನು ಎಲೆಕ್ಷನ್ ಮುಂಚೆನೂ ಹೇಳ್ತೀನಿ, ಎಲೆಕ್ಷನ್ ಆದ್ಮೇಲೆ ಹೇಳ್ತಿದ್ದೀವಿ.
Okay hmm ಓಕೆ
ಫಸ್ಟು ರೈತ ಸಂಘಟನೆ, ಆಮೇಲೆ ನಾನು ಶಾಸಕ. ಸೊ ಅದನ್ನೇ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕನ್ನೋದು ನನ್ನ ಆಸೆ. ತಂದೆಯವರು ಯಾವ ರೀತಿ ನಡ್ಕೊಂಡು ಬಂದಿದ್ರು ನನ್ನ ಅವರಷ್ಟು ಗೊತ್ತಿಲ್ಲದೆ ಇರ್ಬೋದು, ಅವ್ರ ದಾರಿಯಲ್ಲಿ ನಡೆಯೋಕ್ಕಂತೂ ನಾನು ಆ, ಸಿದ್ಧನಾಗಿ ಈ ಒಂದು ಕ್ಷೇತ್ರಕ್ಕೆ ಬಂದಿರೋದು.
okay, thank you so much. ನೀವು ಬಹಳಷ್ಟು ಬಿಡುವು ಮಾಡಿಕೊಂಡು ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಅದೇನೇನು ಯೋಜನೆ ರೈತರಿಗಾಗಿ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಮೂಲಕ ರೈತರಿಗೆ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಆಶಯ. Thank you so much.
Thank you.